ನಮಸ್ಕಾರ ಸರ್.
ನಿಮ್ಮ ಹೆಸರು?
ಯಮನಪ್ಪ ರಾಮೋಜಿ ಮಾಳಿಗೆ ಸರ್.
ಯಾವ ಊರಣ್ಣ?
ಈಗ ನಮ್ದು ಬೆಂಚಿಮಡಿ ಸರ್.
ಯಾವ ತಾಲೂಕಣ್ಣ ಇದು?
ಆ, ಗೋಕಾಕ್ ತಾಲೂಕ್, ಜಿಲ್ಲಾ ಬೆಳಗಾವ್.
ಜಿಲ್ಲಾ ಬೆಳಗಾವ್. ಅಲ್ಲಲ್ಲಿ ಹೇಗಿದೆ ಅಣ್ಣ ಊರಿ?
ಆ, ಇದು ಎರಡಲ್ಲಿ ಐತ್ರಿ.
ಎರಡಲ್ಲಿ ಇದೆ. ಏನ್ ಕಿಮ್ಮತ್ ಹೇಳ್ತೀಯ ಅಣ್ಣ?
ಹನ್ನೊಂದು ಲಕ್ಷ ರೀ.
ಒಂದ್ ಲಕ್ಷ ಹೇಳ್ತೀರಿ, ಕೊಡೋದು?
ಹಾ, ಕೊಡುದ ಹನ್ನೊಂದು ಲಕ್ಷ ಸಾವಿರ ಕೊಡುದ್ರಿ.
ಹನ್ನೊಂದ್ ಲಕ್ಷ ಆದ್ರೇನೆ ಕೊಡ್ತೀರಿ.
ಹಾ.
ಅಣ್ಣ, ಎಷ್ಟು ಆಕಳು ಕಟ್ಸಿದಿರಿ ಈಗ?
ಈಗ ಒಂದ್ ನಲ್ವತ್ತು ಆಕಳ ಆಗಿದಾವ್ರಿ ಸರ್.
ನಲ್ವತ್ತು ಆಕಳಾಗಿವೆ.
ಹಾಂ ಸರ್.
ಒಂದ್ ಆಕಳ ಮೇಲೆ ಬಿಡ್ಬೇಕಾದ್ರೆ ಎಷ್ಟು ತಗೊಳ್ತೀರಾ ಅಣ್ಣ?
ಎರಡ್ ಸಾವಿರ ತಗೋತೀರಿ ಸರ್.
ಎರಡ್ ಸಾವಿರ ತಗೊಳ್ತೀರಿ.
ಹಾಂ ಸರ್.
ಅಣ್ಣ, ಮನೆಗ್ ಬರ್ತೀರಾ ಅಥವಾ ಅಲ್ಲೇ ಬರ್ಬೇಕಾ?
ಅಲ್ಲೇ ಬರ್ಬೇಕ್ರಿ ಮನೆಗೆ ರೀ.
ಮನೆಗೆ ಬರ್ಬೇಕು.
ಹಾಂ.
ಬಾಡಿಗೆ ಅದು ಕೊಟ್ರೆ ಬಂದ್ ಕಳಿಸ್ತೀರಾ ಅಣ್ಣ?
ಇಲ್ಲ, ನಾವು ಹೋರಿ ತಗೊಂಡ್ ಹೋಗುದಿಲ್ರಿ.
ಹೋಗಲ್ವಾ?
ಇಲ್ಲ ಇಲ್ಲ.
ಮೊಬೈಲ್ ನಂಬರ್ ಹೇಳಣ್ಣ.
Nine six three three two one eight one seven zero nine.
Nine six three two one eight one seven zero nine. ಯಾವ ವಂಶದ ದನ ಇದು ರೀ?
ಇದು ತಿಕ್ಕೊಂಡಿ ತಿಕ್ಕೊಂಡಿ ಗುಳಿ ರಾಜ ಮಗ ರೀ.
ಯಾರ ಕಡೆಯಿಂದ ತಂದದನ ನೀವು?
ನಾವು ಬೈಲಹೊಂಗಲ್ ಪ್ರಕಾಶ್ ಕಡೆಯಿಂದ ರೀ.
ಅಲ್ಲಿಂದ ತಂದಿದ್ದೀರಿ.